ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಯಾರ್ಯಾರು ದುಡ್ಡು ಕೊಡದೆ ಸತಾಯಿಸ್ತಾ ಇರ್ತಾರೋ ಅವರು ಕೊಟ್ಬಿಡ್ತಾರೆ. ಈ ರೀತಿ ಮಾಡಿ ಗೊತ್ತಲ್ಲ, ದುಡ್ಡು ಬಂದುಬಿಡುತ್ತೆ. ಅದೇನಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ನೋಡಿ, ಭಾಳಷ್ಟು ಜನ ಏನು ಮಾಡ್ತಾರೆ, ದುಡ್ಡನ್ನು ಇಸ್ಕೊಬಿಡ್ತಾರೆ. ನಾವೇನು ಮಾಡಿದೆ, ದುಡ್ಡನ್ನು ಕೊಟ್ಟು ಕರ್ಮವನ್ನು ಕಳ್ಕೊತೀವಿ, ಪಡ್ಕೋತೀವಿ, ಕಳ್ಕೊಳ್ಳೋದಲ್ಲ, ಪಡ್ಕೋತೀವಿ. ನೀವು ಏನು ಮಾಡ್ತೀರಾ ಅಂತ ಅಂದರೆ, ಇದು ಕರ್ಮ ಎಕ್ಸ್ಚೇಂಜು. ದುಡ್ಡಿನ ಒಂದು ವಿಶೇಷವಾದಂಥ ಒಂದು ಮಹತ್ವ ಅಂತಂದರೆ ಎಕ್ಸ್ಚೇಂಜು. ಹಿಂಗೆ ನೀವು ದುಡ್ಡು ಕೊಡ್ತೀರ ಏನೋ ಒಂದು ವಸ್ತು, ಅದಕ್ಕೆ ಇವಾಗ ಎಕ್ಸಾಂಪಲ್ ಇದೊಂದು ಪೆನ್ಸಿಲು, ನೀವು 10 ರೂಪಾಯಿ ಕೊಡ್ತೀರ, ಒಂದು ಪೆನ್ಸಿಲ್ ಬರುತ್ತೆ ಅಂದ್ಕೊಳ್ಳಿ, ಗೊತ್ತಲ್ಲ. ಅದು ನೀವು ಇಲ್ಲಿ ಹೋಯಿತು, ಇಲ್ಲಿ ಬಂತು, ಗೊತ್ತಲ್ಲ. ಅಂದರೆ ದುಡ್ಡು ಕೊಟ್ಟರೆ ಏನಾದ್ರು ಒಂದು ಬಂದೇ ಬರುತ್ತೆ. ಅದು ಪಾಸಿಟಿವ್ ಆರೋ ಆಗಿರ್ಬೋದು, ನೆಗೆಟಿವ್ ಆರೋ ಆಗಿರ್ಬೋದು. ಅಂದರೆ ಭಾಳಷ್ಟು ಜನಕ್ಕೆ ನನಗೆ ಸಮಸ್ಯೆ ಇದೆ, ದುಡ್ಡು ಕೊಡು ಅಂತಂದರೆ, ಮನೆ ಕಟ್ಟಕ್ಕೆ ದುಡ್ಡಿಲ್ಲಪ್ಪ ಕೊಡು, ನೆತ್ತ ದುಡ್ಡಿದೆಯಲ್ಲ ಕೊಡು. ನೀವು ದುಡ್ಡನ್ನು ಕೊಡ್ತೀರ, ಆದರೆ ಕರ್ಮ ಎಲ್ಲೋಗಬೇಕು? ಕರ್ಮ ಎಲ್ಲೋಗಬೇಕು? ಆ ಕರ್ಮ ಏನಾಗುತ್ತೆ, ಇವ್ರಿಗೆ ಬರುತ್ತೆ ಕೊಟ್ಟಿರೋರಿಗೆ. ಇವರು ಮನೆ ಕಟ್ಟಬೇಕಾದಾಗ ಸಮಸ್ಯೆ ಆಗುತ್ತೆ, ಗೊತ್ತಲ್ಲ. ಮತ್ತು ಯಾರಿಗೂ ಹುಷಾರಿರಲ್ಲ, ನೀವು ಕೊಡು ದುಡ್ಡು ಅಂತ ಇಸ್ಕೋತಾರೆ. ಆ ದುಡ್ಡು ಕೊಡೋದ್ರಿಂದ ಅವ್ರಿಗೆ ಸಮಸ್ಯೆ ನಿವಾರಣೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ, 6 ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು. ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಅದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ 10ರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ 1 into 10 10 ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಆ ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ, ರಥಸಪ್ತಮಿ ಒಳಗೆ ನೀವು ತಗೋತಿದ್ರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಅಂತಲ್ಲ, ಒರಿಜಿನಲ್ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತೊಗೋತೀನಿ 2000 3000. ಇದು ಜಪ ಮಾಡಿ ಸಿದ್ಧಿ ಮಾಡಿರುವಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಮನೆ ಆಗುತ್ತೆ, ಆರೋಗ್ಯ, ಅದು ದುಡ್ಡು ಆ ಕರ್ಮ ಇರುತ್ತಲ್ಲ, ಅನುಭವಿಸ್ಬೇಕು ಅಂತ ಇರುತ್ತೆ, ಆ ಕರ್ಮ ಇವ್ರಿಗೆ ಬರುತ್ತೆ. ಅದಕ್ಕೋಸ್ಕರ ಎಷ್ಟೊಂದು ಜನ ಏನು ಮಾಡ್ತಾರೆ ಅಂತಂದರೆ ದುಡ್ಡನ್ನ ಹಾಗೆ ಕೊಡೋದಿಲ್ಲ, ಯಾಕಂದರೆ ಅವನ ಕರ್ಮ ಬಂದ್ಬಿಡ್ತದೆ ಅಂತ. ಇದು ಸತ್ಯನೂ ಕೂಡ ಹೌದು. ಹಂಗಾರೆ ಸಹಾಯನ ಮಾಡಬಾರ್ದಾ? ಫಸ್ಟು ನೀವು ಸಹಾಯವನ್ನು ಮಾಡಿ, ಆದರೆ ಅದಕ್ಕೆ ಬಡ್ಡಿಯನ್ನು ಇಸ್ಕೊಳ್ಬಾರ್ದು. ಸಹಾಯವನ್ನು ಮಾಡಿ ದುಡ್ಡನ್ನು ಸಂಪೂರ್ಣವಾಗಿ ಕೊಟ್ಬಿಡ್ಬೇಕು. ನಿಮ್ಮ ತಾಯಿಗೆ ಹುಷಾರಿಲ್ವಾ ಒಂದು ಕೇಳ್ತಾನೆ, ಕೊಟ್ಬಿಡಿ, ಮತ್ತೆ ವಾಪಸ್ ಕೇಳೋಕೆ ಹೋಗ್ಬಿಡಿ, ಕೊಡಬೇಡ ಅಂತ ಹೇಳಿ. ಆವಾಗ ನಿಮಗೆ ಕರ್ಮ ಬರೋಲ್ಲ. ಕೊಟ್ಟಿದ್ದಾರೆ ಎಲ್ಲೋಯ್ತು, ನೀವು ಮತ್ತೆ ಅದನ್ನು ಈಸ್ಕೋತು ಅಂತಂದರೆ ಏನಾಗುತ್ತೆ, ಆತನಿಗೆ ಅವನಿಗೂ ಹುಷಾರಾಗುತ್ತೆ, ನಿಮಗೆ ಅದನ್ನ ಜೊತೆಗೆ ಅವನು ಕರ್ಮನೂ ಕೂಡ ಡಬಲ್ ಆಗಿ ಕನ್ವರ್ಟ್ ಆಗುತ್ತೆ. ಗೊತ್ತಲ್ಲ, ಅವನ ಕರ್ಮ ಬರುತ್ತೆ. ನೀವು ಕೊಡದೆ ಹೋದರೆ ಕರ್ಮ ಬರೋದಿಲ್ಲ. ಸಹಾಯ ಮಾಡ್ತಾ ಸಾಲ ಕೊಡಬಾರ್ದ, ಸಾಲ ಕೊಡೋದೇ ಅಪರಾಧ, ತಪ್ಪು. ಮತ್ತು ಬ್ಯಾಂಕವರೆಲ್ಲ ಕೊಡ್ತಾರೆ, ಬ್ಯಾಂಕವ್ರು ಕೊಟ್ಕೊಳ್ಳಿ. ಯಾಕಂದ್ರೆ ಅವನು ಶಾಪ ಹಾಕಲಿ ಏನಾಗಲಿ, ಅದು ಸಂಸ್ಥೆಯಲ್ಲಿ ಯಾರೂ ಅದನ್ನು ಇದು ಮಾಡ, ಒಂದು ಸಂಸ್ಥೆಗೆ ಹೋಗುತ್ತೆ, ಸಂಸ್ಥೆಗೆ ಇದಾಕಿತ್ತು ಅಂತಂದರೆ ಶಾಪ ಆಗ್ತು ಏನು ಅಂತಂದರೆ ಅದು ನಿರ್ಜೀವವಾದಂಥ ಒಂದು ವಸ್ತು ಅಲ್ವಾ.
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.
ಸೊ ಆಗಲ್ಲ. ಆದರೆ ಸಾಲ ಕೊಟ್ಟಿರೋಂಥವನು ತಗೊಂಡಿರೋಂಥ ಬೈದೇ ಬೈತಾನೆ.
ಗೊತ್ತಲ್ಲ? ನೀವೇನು ಮಾಡಬೇಕು ಅಂತಂದರೆ, ಸಾಲ ಕೊಡುವಂಥವ್ರದ್ದು ಒಂದು ಹೋಗ್ಬಿಟ್ಟು ನೀವು ಅರಳಿ ಮರದ ಹತ್ರ ಹೋಗಿ ಅದೆಲ್ಲ ಸ್ವಲ್ಪ ಎಳ್ಳನ್ನು ತೆಗೆದುಕೊಂಡು ಹೋಗಿ ನೀವು ಸತಾಯಿಸ್ತವ್ರು ಅಂತೇಳಿ ಸಂಕಲ್ಪ ಮಾಡಿ, ಗೊತ್ತಲ್ಲ? ಸಂಕಲ್ಪ ಮಾಡಿ ಆ ಎಳ್ಳನ್ನು ಅಲ್ಲೇ ಹಾಕಿ, ಜೊತೆಗೆ ನೀವೇನು ಅಂತಂದರೆ ಮನೆಗೆ ವಾಪಸ್ ಬನ್ನಿ. ನಮ್ಮ ಹತ್ರ ಬಂದು ಏನು ಅಂತಂದರೆ ಈ ಸತಾಯಿಸ್ತಾ ಇರ್ತಾರಲ್ಲ ಅದಲ್ಲ, ಅವ್ರಿಗೊಬ್ರಿಗೆ ನಾನು ಏನಿಲ್ಲ, ಸಿಂಪಲ್ಲಾಗಿರುವಂಥ ಒಂದು ಯಂತ್ರ ಕೊಟ್ಟೆ. ಒಂದೇ ಒಂದು ಕೈಯಲ್ಲಿ ನಾನು ಒಂದು ಮಂತ್ರವನ್ನು ಬರೆದೆ, ಗೊತ್ತಲ್ಲ? ಅವನು ಯಾರು ಅಂತಂದರೆ ಈಗ ಇತ್ತೀಚೆಗೆ ಒಂದು 6 ತಿಂಗಳಿಂದ ಇಸ್ಕೊಂಡಿರುವಂಥವನು ಕೊಡಲಿ ಅಂತ ನನ್ನ ಹತ್ರ ಬಂದಿದ್ದು. ಆ್ಯಕ್ಚುಲಿ ಗುರುಗಳೇ, ಈ ಥರ ಒಂದು ದುಡ್ಡು ಇಸ್ಕೊಂಡು ಕೊಡಲಿಲ್ಲ, 1-2 ಲಕ್ಷ ರೂಪಾಯಿ ಹೆಂಗಾರು ಮಾಡಿ ಬರಂಗೆ ಮಾಡಿ ಗುರುಗಳೇ, ನಿಮ್ಮ ಕೈ ಏನಾದರೂ ಮಾಡಿ ಅಂತ. ನಾನು ಅಷ್ಟಲಕ್ಷ್ಮಿ ಯಂತ್ರ ಕೊಟ್ಟೆ. ಜೊತೆಗೆ ನಾನು ಒಂದು ಕೈ ಮೇಲೆ ಒಂದು ಬೀಜಾಕ್ಷರ ಮಂತ್ರ ಬರೆದೆ, ಅದರ ಮೇಲೆ ಪರ್ಫ್ಯೂಮನ್ನು ಹಾಕಿದೆ, ಹೋಗಿ ಒಳ್ಳೇದಾಗತ್ತೆ ನೀವು ಮುಟ್ಟಿದ್ದೆಲ್ಲ ಚಿನ್ನ. ಆತನಿಗೆ 2 ಲಕ್ಷ ಬರಲಿಲ್ಲ. ಬಟ್ ಒಂದು 5 ವರ್ಷದ ಹಿಂದೆ 15 ಲಕ್ಷ ಇಸ್ಕೊಂಡೊಬ್ಬ ಮೋಸ ಮಾಡಿದಂತೆ. ಅವನು ಎಲ್ಲೋ ಬಾಂಬೆಗೋ ಎಲ್ಲಿಗೋ ಹೋಗ್ಬಿಟ್ಟು ಕೋಟ್ಯಾಧೀಶ್ವರ ಆಗ್ಬಿಟ್ಟು ಮತ್ತೆ ಮಲ್ಟಿಮಿಲಿಯರ್ ಆಗ್ಬಿಟ್ಟಿದ್ದಾನಂತೆ. ಅವನು ಬಂದು ಹುಡುಕಿ ಎಲ್ಲರಿಗೂ ಕೂಡ ಕರೆದು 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 ಹೋಟ್ಲಿಗೆ ಕರೆದು ದುಡ್ಡನ್ನು ಕೊಟ್ಟು, ಗೊತ್ತಲ್ಲ, ದುಡ್ಡನ್ನು ಕೊಟ್ಟು ಕ್ಷಮಿಸಿ ಅಂತ ಕೇಳ್ತಂತೆ. ನನಗೆ ಇದು ಆಶ್ಚರ್ಯ, ಫಿಲಮ್ಮೋ ಇದು ಅಂತ ಏನೋ ಅಂತ ಆಶ್ಚರ್ಯ ಆಯಿತು. ಯಾರು ಕೊಡ್ತಾರೆ? ಬೈತಾರೆ ಅಂತನಾರು ದುಡ್ಡಿದ್ರು ಕೂಡ ಬೈತಾನೆ ನನಗೆ ಅಂತನಾರು ಕೊಡಲ್ಲ. ಯಾಕೆ ಇಷ್ಟು ದಿನ ಸತಾಯಿಸ್ತಾರೆ? ಕರೆದು ಕೊಟ್ಟನಂತೆ. ಇದಕ್ಕೇನು ಹೇಳ್ತೀರಾ? 2 ಲಕ್ಷ ಕೊಟ್ಟಿಲ್ಲ, ಬಟ್ 15 ಲಕ್ಷ ಇಸ್ಕೊಂಡಿದ್ದಂತೆ, ಇನ್ನೂ 5 ಲಕ್ಷ ಸೇರಿಸ್ಕೊಟ್ನಂತೆ. ಇಲ್ಲ ಇವಾಗ ಚೆನ್ನಾಗಿ ನಿಮಗೆಲ್ಲ ಹೊಟ್ಟೆ ಉರ್ಸ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ 5 ಸ್ಟಾರ್ ಹೋಟ್ಲೆಲ್ಲ ಕರೆದು ಊಟ ಕೊಟ್ಟು ಪಾರ್ಟಿ ಕೊಟ್ಟು ಇವಾಗ ತುಂಬ ಚೆನ್ನಾಗಿದೆ, ನಾನು ಕಡಿಮೆ ಅಂದರೆ 100-150 ಕೋಟಿ ಸಂಪಾದನೆ ಮಾಡಿದ್ದೀನಿ, ನಿಮ್ಮ ಸಾಲ ಎಲ್ಲ ತೀರಿಸ್ಬೇಕು ಅಂತಂತೂ, ನೀವೆಲ್ಲ ನಮ್ಮ ಸ್ನೇಹಿತರು ಕಷ್ಟಕ್ಕಾಗಿದ್ರಿ, ಬಟ್ ನಾನು ಅದನ್ನು ದುರುಪಯೋಗ ಪಡಿಸ್ಕೊಬಿಟ್ಟಿದ್ದೆ, ಕೊಡಿ ಅಂತ. ಮಿರಾಕಲ್ ಈ ಥರ ಆಗುತ್ತೆ. ಅದಕ್ಕೋಸ್ಕರ ಅದು ಮಾಡಿ, ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗುತ್ತೆ ಬರುತ್ತೆ. ಯಾರ್ಯಾರು ನಿಮಗೆ ದುಡ್ಡು ಬರಬೇಕು ಅಂತ ಅಂದ್ಕೊಂಡಿದ್ರು, ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದ ಕುಂಡಲಿನಿ, ವಿಶೇಷವಾದ ತಂತ್ರದ ವಿಚಾರ, ಇನ್ನಿಷ್ಟು ವಿಚಾರ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.